ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Surya Explore YouTube channel. ಇವತ್ತು ನಾವು ಬಂದಿದ್ದೀವಿ ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀ ಗವಿಸಿದ್ದೇಶ್ವರ ಮಹಾಜಾತ್ರಾ ಮಹೋತ್ಸವಕ್ಕೆ. ಬನ್ನಿ ನೋಡೋಣ ಒಳಗಡೆ ಜಾತ್ರಾ ತಯಾರಿ ಹೇಗಿದೆ, ಹಾಗೆ ಊಟದ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ನಮಸ್ಕಾರ, ನನ್ನ ಹೆಸರು ಸೂರ್ಯ ಅಂತ ಹೇಳಿ. ಕೊಪ್ಪಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಇನ್ನೇನು ಪ್ರಿಪ್ರೇಷನ್ ನಡೀತಿದೆ, ಇನ್ನೇನು ನಾಲ್ಕೇ ದಿನಗಳಲ್ಲಿ ಜಾತ್ರೆ ಇದೆ, ಅದರ ಅದರ ತಯಾರಿ ಹೇಗಿದೆ ಅಂತಂದೇಳಿ ನೋಡ್ಕೊಳ್ಳೋಣ ಅಂತಂದೇಳಿ ಬಂದಿದ್ದೀನಿ. ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್ ನಮಗೆ?
ನಮಸ್ತೆ. ಎರಡು ಸಾವಿರದ ಇಪ್ಪತ್ತಾರರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗುತ್ತದೆ. ಆ ಜರುಗಲಿಕ್ಕೆ ನಮ್ಮ ಕೊಪ್ಪಳ ನಾಡಿನ ಸುತ್ತಮುತ್ತಲ ಎಲ್ಲ ಗ್ರಾಮದ ಪಕ್ಕ ಪಕ್ಕದ ಜಿಲ್ಲೆಯ ಎಲ್ಲ ಗ್ರಾಮಸ್ಥರು ತಮ್ಮ ತನುಮನದ ಸಹಾಯವನ್ನು ಶ್ರೀಮಠಕ್ಕೆ ತಲುಪಿಸ್ತಾ ಇದ್ದಾರೆ.
ಹಾಂ ಸರ್.
ಇವತ್ತು ದವಸ ಧಾನ್ಯಗಳಿರ್ಬೋದು, ರೊಟ್ಟಿ ಇರ್ಬೋದು, ಸಿಹಿ ಪದಾರ್ಥ ಇರ್ಬೋದು, ಕಟ್ಟಿಗೆ ಇರ್ಬೋದು, ಅನೇಕ ಎಲ್ಲ ರೀತಿಯಾದಂಥ ತಮಗೆ ಏನು ಸಾಧ್ಯ ಅದ ಎಲ್ಲವನ್ನು ಶ್ರೀಮಠಕ್ಕೆ ತಲುಪಿಸಿ ಪ್ರಸಾದ ತಯಾರು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಸುಮಾರು ಇಲ್ಲೇ ಇಪ್ಪತ್ತು ದಿನಗಳ ಕಾಲ ಇಲ್ಲಿ ಪ್ರಸಾದ ಪ್ರಾರಂಭಗೊಳ್ಳುತ್ತದೆ. ಈ ಇಪ್ಪತ್ತು ದಿನಗಳು ನಿರಂತರವಾಗಿ ಏನಾದರೂ ತೊಂದರೆ ಇಲ್ಲದಾಗೆ ಇಲ್ಲಿ ಪ್ರಸಾದ ತಯಾರಾಗಿ ಲಕ್ಷಾನುಗಟ್ಟಲೆ ಬಂದಂಥ ಭಕ್ತರಿಗೆ ಪ್ರಸಾದವನ್ನು ಉಣ್ಬಡಿಸಲಾಗ್ತದೆ.
ಸರ್, ಈಗ ಅನ್ನ ರೆಡಿ ಆಗ್ತಿದೆ ಸರ್. ಅನ್ನನ ಇದು ಸಾಂಬಾರು ರೆಡಿ ಆಗ್ತಿರೋದು?
ಇದು ಅನ್ನ ಅನ್ನ ರೆಡಿ ಆಗ್ತದೆ.
ಅನ್ನ ರೆಡಿ ಆಗ್ತಿದೆ ಸರ್. ಎಷ್ಟು ಬೋಗಣಿ ರೆಡಿ ಆಗುತ್ತೆ ಒಂದು ದಿನಕ್ಕೆ?
ಈಗ ನಾವು ದಿನಕ್ಕೆಲ್ಲ ದಿನಕ್ಕೆ ನಾವು ಕ್ವಿಂಟಲ್ ಕ್ವಿಂಟಲ್ ಲೆಕ್ಕಕ್ಕೆ ಹಾಕ್ತೀವಿ. ದಿನ ಈಗ ಡಬರಿ ಈಗ ಇಡ್ತೀವಿ, ಹೊಳಮಳ ಬರ್ತಾವು ಹೋಗ್ತಾವು, ಈ ಕ್ವಿಂಟಲ್ ಲೆಕ್ಕಕ್ಕೆ ಹಾಕ್ತೀವಿ.
ಹಾಂ ಸರ್. ಒಂದು ದಿನಕ್ಕೆ ಎಷ್ಟು ಕ್ವಿಂಟಲ್ ಖರ್ಚಾಗುತ್ತೆ ಸರ್ ಇವಾಗ?
ಈಗ ಸುಮಾರು ಇವತ್ತು ಈಗ ನಲವತ್ತರಿಂದ ಐವತ್ತು ಕ್ವಿಂಟಲ್ ಇವತ್ತು ಖರ್ಚಾಗತ್ತೆ.
ಹೌದು ಸರ್.
ದಿನ ಬರೋ ಜಾತ್ರೆ ದಿನ ಒಂದು ಒಂದು ಇಪ್ಪತ್ತಾಗತ್ತೆ. ನೆಕ್ಸ್ಟ್ ಆಗ ಅವು ನಾವು ಗದ್ದಲೆ ಹೇಗಿರ್ತೈತೆ ಹಂಗೆ ಹೆಚ್ಚು ಕಡಿಮೆ ಆಗ್ತಿರ್ತೈತಿ.
ಹಾಂ ಸರ್.
ಹ್ಞೂ
ಸರ್, ಇದು ಅಕ್ಕಿ ಎಲ್ಲ ದಾನಿಗಳು ಕೊಟ್ಟಿರೋದ ಸರ್, ಏನು ಖರೀದಿ ಮಾಡಿರೋದಾ?
ಕೆಲವೊಂದಿಷ್ಟು ದಾನಿಗಳು ಕೊಟ್ಟರೆ, ಕೆಲವೊಂದಿಷ್ಟು ಖರೀದಿ ಮಾಡೀವಿ.
ಹಾಂ ಸರ್.
ಹ್ಞೂ ಹಾಗೆ ಎರಡೂ ಇರುತ್ತೆ, ಎರಡೇ ಇರ್ತೈತಿ.
ಹಾಂ ಸರ್, ಇದೆಲ್ಲ ದಾನಿಗಳು ಕೊಟ್ಟಿರೋದು ಅಕ್ಕಿ ಸರ್. ಇಷ್ಟನ್ನೇ ಇದೇನೇ ಇನ್ನೂ ಜಾಸ್ತಿ ಇದೆ ಸರ್ ಇದಕ್ಕಿಂತ?
ಇಲ್ಲ, ಇನ್ನೂ ಇದೆ, ಇಲ್ಲಿ ಅದ, ಆ ಕಡೆ ಅದ, ಇನ್ನೂ ಬೇರೆ ಕಡೆ ಇಟ್ಟಿರ್ತೀವಿ.
ಹಾಂ ಸರ್.
ಹ್ಞೂ ಸಂಪೂ ಸಂಪೂರ್ಣ ಒಂದು ತಿಂಗಳು ಆಗುವಷ್ಟು ನಮಗೆ ಎಲ್ಲ ಸಿಗುತ್ತೆ.
ಮತ್ತು ಸರ್, ಹಾಂ ಸರ್, ಇದು ಇದು ಕಟ್ಟಿಗೆ ಎಲ್ಲ ನೋಡ್ತಿದ್ವಿ. ಇದು ಇದು ಇಷ್ಟೇನ ಕಟ್ಟಿಗೆ ಸರ್?
ಹಾಂ, ಇನ್ನೂ ಇದ್ರ ನಾ ನಾಲ್ಕು ಪಟ್ಟು ಐತಿ.
ಇದನ್ನು ಇದೆ ಅಂತ. ಹೌದಾ? ಸಾಂಬಾರು ಒಂದು ಸಾರಿ ಅದು ಆ ಬೋಗಣಿ ಎಷ್ಟು ನೀರು ಹಿಡಿತದೆ? ಆಮೇಲೆ ಅದನ್ನೆಲ್ಲ?
ನೀರು ಪ್ರಮಾಣ ಇಲ್ಲ ನಮಗೇನಾಗೈತಿ, ಒಂದು ರೈಸ್ ಅದನ್ನು ಮಾಡಿ ಅದರಲ್ಲಿ ಸಾಂಬಾರು ಮಾಡಿದ್ರೆ ಸುಮಾರು ಹದಿನೈದು ಕ್ವಿಂಟಲ್ ರೈಸ್ಗೆ ಆಗ್ತಿರ್ತೈತಿ.
ಹಾಂ ಸರ್, ಹದಿನೈದು ಕ್ವಿಂಟಲ್ ಸರ್.
ಹೌದು, ಹಾಂ, ಒಂದೇ ಸಾಂಬಾರಿಗೆ ನಾವು ಜಾತ್ರೆ ದಿನ ಐದು ಹತ್ತರಿಂದ ಹನ್ನೊಂದು ಮಾಡ್ತೀವಿ.
ಹದಿನೈದು ಕ್ವಿಂಟಲ್ ರೈಸ್ ಒಂದೇ ಸಾರಿಗೆ. ಅಂಥವು ಎಷ್ಟು ಬೋಗಣಿ ಮಾಡ್ತೀವಿ ಸರ್ ಇದಕ್ಕೇನಾದರೂ? ಹತ್ತರಿಂದ ಹನ್ನೊಂದು.
ಹಾಂ, ಜಾತ್ರೆ ದಿನ.
ಹಾಂ ಹಾಂ ಸರ್.
ಈಗ ಬಿಡ ದಿನ ಎರಡು ಮಾಡ್ತೀವಿ,
ಇವತ್ತು ನಿನ್ನೆಗಿಂತ ಇವತ್ತು ಜಾಸ್ತಿ ಇರುತ್ತೆ ಕ್ರೌಡ್, ಯಾಕಂದರೆ ಇವತ್ತು ತೆಪ್ಪೋತ್ಸವ ಅಂತ ಇದೆಯಲ್ಲ, ಹಾಗಾಗಿ.
ಜಾಸ್ತಿ ಇರ್ತದೆ. ಹೌದು, ಮತ್ತು ಈಗ ಇದು ಒಂದು ಖಾಲಿ ಆಗಿದ್ದಕ್ಕೆ ಮತ್ತೊಂದು ಅಲ್ಲಿ ಇಟ್ಟಾರೆ ನೋಡ್ರಿ.
ಅದು ಸಾಂಬಾರು ಬೇರೆ ಬೇರೆ ಥರ ಥರನಾದ ಸಾಂಬಾರು ಮಾಡ್ತಾರೆ ಸರ್?
ಅದು ಸಾಂಬಾರು.
ಒಂದೇ ಥರದ್ದು ಒಂದೇ ಥರ ಇರುತ್ತೆ.
ಹಾಂ, ಒಂದೇ ಥರ ಸಾಂಬಾರು, ಈ ಬೇಳೆ ಸಾಂಬಾರು.
ಇವತ್ತೇನು ಮಿರ್ಚಿ ಆ ಥರ ಏನು ಖಾದ್ಯಗಳು ಇರೋಂಗಿಲ್ಲ.
ಇಲ್ಲ, ಎರಡನೇ ದಿನ ಮಿರ್ಚಿ, ತೇರಿನ ಮರುದಿವ್ಸ ಮಿರ್ಚಿ.
ಎರಡನೇ ದಿನ ಮಿರ್ಚಿ ಮಿರ್ಚಿ ಇರುತ್ತೆ ಸರ್.
ಹಾಂ, ಇಲ್ಲ ಇಲ್ಲ
ಇವತ್ತು ತೇರಿನ ದಿನ ಮಿರ್ಚಿ ಇರೋಂಗಿಲ್ಲ, ಇರಲ್ಲ ಸರ್. ಸಾಂಬಾರಿಗೆಲ್ಲ ಕಾಯಿಪಲ್ಯ ಎಲ್ಲ ಬರೋದು
ಬರ್ತಾ ಕೆಲವೊಂದಿಷ್ಟು ಭಕ್ತ ಕೊಡ್ತಾರೆ, ಇಲ್ಲ ಅಂದ್ರೆ ಕೆಲವೊಂದಿಷ್ಟು ನಾವು ಖರೀದಿ ಮಾಡ್ತೀವಿ. ಹ್ಞೂ, ಹಾಗೆ ಹಂಗೆ ಹಿಂಗೆ ಕುಡಿ ಇರ್ತೈತಿ.
ಆಮೇಲೆ.
ಈಗ ಎಣ್ಣೆ ಡಬ್ಬಿ ಲೆಕ್ಕ ಇಲ್ಲ, ಎಲ್ಲ ಬೇರೆ ಲೆಕ್ಕ.
ಹಾಂ ಸರ್, ಬೇರೆ ಲೆಕ್ಕ ಸರ್. ನೀವೇ ತಂದಿರೋದೇನು ಭಕ್ತಾದಿಗಳು ಕೊಟ್ಟಿದ್ದು ಸರ್?
ಇಲ್ಲ, ಖರೀದಿ ಮಾಡಿದ್ವಿ, ಖರೀದಿ ಮಾಡಿದ್ವಿ, ಖರೀದಿ ಮಾಡಿದ್ವಿ.
ಇದು ಇದು ಖರೀದಿ ಮಾಡಿದ್ದಾ ಸರ್? ಹಾಂ ಹಾಂ.
ಒಂದು ದಿನಕ್ಕೆ ಎಷ್ಟು ಹೋಗುತ್ತೆ ಸರ್ ಎಣ್ಣೆ ಇದು?
ಈಗ ನಮ್ಮದು ಲೆಕ್ಕ ಹತ್ತಲ್ಲದ, ಎರಡು ಬೆರಳು ಹೋಗೋದು, ನಾಲ್ಕು ಬೆರಳು ಹೋಗೋದು, ಐದು ಬೆರಳು ಹೋಗೋದು, ಭಕ್ತ ಸಮೂಹ ಹೇಗೆ ಬರ್ತೈತೆ ಹಂಗೆ.
ಹೌದಾ ಸರ್? ಹಾಂ, ಹಂಗ ಸರ್.
ಹಾಂ,
ಒಂದು ದಿನಕ್ಕೆ ಈಗ ಇವತ್ತು ಬಂದಿರೋ ಭಕ್ತ ಸಮೂಹ ಎಷ್ಟಿರ್ಬೋದು ಸರ್ ಅಂದಾಜು ಪ್ರಕಾರ?
ಇನ್ನೂ ನೋಡ್ಬೇಕು. ಈಗ ರಾತ್ರಿ ತನಕ ಲೆಕ್ಕ ಹಾಕ್ತೀವಿ ನಾವು.
ಎಲ್ಲ ಇದೆಲ್ಲ ಸಿಹಿ ಸರ್.
ಇಲ್ಲ ಬುಂದೆ, ಹಾಂ ಬುಂದೆ ಅಲ್ಲೇ ಹೋಳಿಗೆ ಎಲ್ಲ ಬೇರೆ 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 ಒಂದೊಂದು ಊರಾಗ ಒಂದೊಂದು ರೀತಿ ತಂದು ಕೊಡ್ತಾರೆ.
ಸರ್ ಒಂದೇ ಥರ ಸ್ವೀಟ್ ಇದೆನಾ ಸರ್? ಎಲ್ಲ ಥರನೇ ಬೇರೆ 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 ಎಲ್ಲ? ಹಾಂ ಸರ್.
ಈಗ ಎಲ್ಲ ಥರ ಎಲ್ಲ ಥರದ ಸಿಹಿ ಹಾಂ ಭಕ್ತಾದಿಗಳು ಕೊಟ್ಟಿದ್ದು.
ಎಲ್ಲ ಭಕ್ತಾದಿಗಳು ಕೊಟ್ಟಿದ್ದ ಸರ್? ಭಕ್ತಾದಿ ಮತ್ತು ಲಾಡು, ಆಮೇಲೆ ಒಂದೇ ಲಾಡು ಅಷ್ಟೇನಾ ಸರ್ ಇರೋದೇನು?
ಹ್ಞೂ, ಅದೇ ಇದೆಲ್ಲ ಇದೇ ಲಾಡ ಆಗಿದ್ದು ಲಾಡು ಮೈಸೂರು ಪಾಕ್ ನಾಳೆ ರೆಡಿ ಆಗತ್ತೆ, ಇಲ್ಲೇ ರೆಡಿ ಆಗತ್ತೆ, ಇಲ್ಲೇ ರೆಡಿ ಮಾಡಿ ಇಲ್ಲೇ ಆಯ್ತು ಸ್ವೀಟಿಂದ ಅಷ್ಟೇ.
ಮತ್ತು ಆಮೇಲೆ ಮೈಸೂರು ಪಾಕು ಅದೆಲ್ಲ ಏನಾದರೂ ನಾಳೆ? ಹಾಂ ಸರ್, ಇಲ್ಲೇ ರೆಡಿ ಮಾಡ್ತೀರೇನು ಸರ್ ಅದನ್ನು? ಮತ್ತು ಇದೊಂದೇ ರೂಮ್ ಸರ್ ಸ್ವೀಟಿಂದು ಇದು ಅಷ್ಟೇ
ಇದು ಬಂದಾಗಲ್ಲ ಬಂದಾಗೆಲ್ಲ ಖಾಲಿ ಮಾಡ್ತೀವಿ.
ಸರ್. ಇದು ಅರಿಶಿನ ಹೆಚ್ಚಿನ ಕಾರಣ
ಇರಿಬೆ ಹತ್ತಬಾರ್ದು, ಸೀಗೆ ಇರಿಬೆ ಹತ್ತವಲ್ಲ, ಇರಿಬೆ ಹತ್ತಿದ್ರೆ ಎಲ್ಲ ಕೆಟ್ಟೋಗುತ್ತೆ.
ಇರ್ಬಿ ಹತ್ತಬಾರ್ದು ಅಂತೇಳಿ. ಹಾಂ ಹಾಂ
ಅದಕ್ಕೆ ಕೈ ಇರ್ತೈತಲ್ಲ, ಇರಿಬೆ ಹತ್ತಲ್ಲ ಅದಕ್ಕೆ.
ಹಾಂ ಹಾಂ ಸರ್. ಸರ್ ಇಲ್ಲಿ ಆಲ್ರೆಡಿ ಕಾಯಿಪಲ್ಯ ಎಲ್ಲ ಹಚ್ತಿದ್ದಾರೆ. ಇದ್ರ ಫ್ರೆಶ್ನೆಸ್ ಏನು ದಿನ ದಿನ ಬರುತ್ತಾ ಏನು? ಆಮ್ ಹಾಂ
ದಿನ ದಿನ ಅದೇ ಇವು ಇವತ್ತು ಬೆಳಗ್ಗೆಂದು ತಂದು ಅದನ್ನು ನೈಟ್ ಸಾಯಂಕಾಲ ತನಕ ಅದನ್ನೇ ಉಪಯೋಗಿಸ್ತಾರೆ.
ಹಾಂ ಸರ್. ಹಾಂ
ಮತ್ತು ಮರುದಿನಕ್ಕೆ ಮತ್ತೆ ವಾಪೀಸು ಮತ್ತೆ ಅವತ್ತು ಬೆಳಗ್ಗೆ ಫ್ರೆಶ್ ಇರೋದು ಅಂದರೆ ಮಾರ್ಕೆಟ್ಗೆ ಹೋಗಿ ಫ್ರೆಶ್ ಇರೋದು ಗವಿಮಠಕ್ಕಂತಲೇ ತೊಗೊಂಬಂದು ಅವತ್ತಿಂದ ಅವತ್ತೇ ಬಳಸ್ತಾರೆ.
ಹಾಂ ಸರ್.
ಆಮೇಲೆ ಇಲ್ಲಿ ಯಾವುದನ್ನು ಜಾಸ್ತಿ ತರಕಾರಿನ ಕೊಂಡ್ಕೊಳಲ್ಲ.
ಕೊಂಡ್ಕೊಳೋದು ಎಲ್ಲ ಭಕ್ತಾದಿಗಳು ಕೊಟ್ಟಿರೋದೇ ಜಾಸ್ತಿ.
ಏನು ಮಾಡ್ತಾರೆ, ಎಲ್ಲ ಭಕ್ತಾದಿಗಳು ಜಾಸ್ತಿ ಅಂದರೆ ಹೊಲದಲ್ಲಿ ಬೆಳೆದಿರುವಂಥ ತರಕಾರಿಗಳನ್ನು ತಂದು ಇಲ್ಲಿ ಏನು ಮಾಡ್ತಾರೆ, ಎಲ್ಲ ಎಲ್ಲ ಥರದ ಸೇವೆಯನ್ನು ಮಾಡ್ತಾರೆ.
ಹ್ಞೂ
ಆಮೇಲೆ ಜನರು ಎಷ್ಟು ಸೇವೆ ಮಾಡ್ತಾರೆ ಅಂದರೆ ತರಕಾರಿ ತಂದು ಹೆಚ್ಚಿ ಅದನ್ನು ಅಡ್ಗೆ ಮಾಡಿ ಜನರಿಗೆ ನೀಡಿ ಊಟ ಮಾಡಿಸೋ ತನಕನೂ ಅಷ್ಟು ಸೇವೆ ಮಾಡ್ತಾರೆ.
ಅವರು ಇಲ್ಲೇ ಸೇವೆ ಮಾಡ್ತಾರೆ, ಯಾರು ಸ್ವಯಂ ಪ್ರೇರಿತವಾಗೇ ಮಾಡ್ತಾರೆ, ಯಾರು ಹೇಳಂಗಿಲ್ಲ ಏನಿಲ್ಲ.
ಅಷ್ಟು ಸ್ವಯಂ ಪ್ರೇರ ಸ್ವಯಂ ಪ್ರೇರಿತವಾಗಿ ಸೇವೆ ಮಾಡ್ತಾರೆ. ಇವಾಗ ಇಲ್ಲಿ ಬಂದಿದ್ದಾರೆ ನೋಡ್ರಿ ಇವರೆಲ್ಲ ಹಳ್ಳಿಯಿಂದ ಈಗ ಒಂದೊಂದು ವಾರಗಟ್ಟಲೆ ಇಲ್ಲೇ ಇರ್ತಾರೆ ದಾಸೋಹದೊಳಗೆ.
ಸ್ವಲ್ಪ ಈ ಕಡೆ ಬರ್ರಿ ಸರ್. ಹಾಂ ಸರ್.
ದಾಸೋಹದೊಳಗೆ ಇದ್ದು ಸೇವೆ ಮಾಡಿ ಇಲ್ಲೆಲ್ಲ.
ಹಾಂ ಸರ್. ಹಾಂ ಸರ್ ನಮಸ್ತೆ ರೀ ಸರ್. ನಮಸ್ತೆ ರೀ. ನಿಮ್ಮ ಹೆಸರು?
ಹ್ಞೂ, ಚೆನ್ನಪ್ಪ ಹೊಸ್ಮನಿ.
ಚೆನ್ನಪ್ಪ ಹೊಸ್ಮನಿ.
ಹ್ಞೂ,
ಹಾಂ ಸರ್. ಎಷ್ಟು ವರ್ಷ ಆಯ್ತು ಸರ್ ನೀವು ಸೇವೆ ಮಾಡೋಕ್ಕಿಲ್ಲಿ?
ನಾವು ಹಳೆಯದ್ದರ ಕೈಯಾಗ ಸೊಂಟಿ ಸಾರು ಊಟ ಮಾಡೀವಿ.
ಅವಾಗ್ಲಿಂದಾನೆ ಹಳೆ ಅಜ್ಜರ ಕೈಲಿಂದನೂ ಸೇವೆ ಮಾಡ್ಕೊತಾನೆ ಬಂದಿದ್ದೀರಿ?
ಹ್ಞೂ, ಏನು ಪಗಾರ ಇಲ್ಲ ನಮ್ದು, ಅವ್ರು ಕೊಟ್ಟಂಥ ಊಟ ಕೈಲಿ ಆದಷ್ಟು.
ಏನಿಲ್ಲ. ಹಾಂ ಸರ್. ಇಲ್ಲ ಇಲ್ಲೇ ಇರ್ತೀರಾ ಸರ್ ನೀವು?
ಹ್ಞೂ
ಇಲ್ಲೇ ಇರ್ತೀರಿ? ಓಹೋ, ವರ್ಷ ಪೂರ್ತಿ ಇಲ್ಲೇ ಇರೋದು ನೀವು?
ಹ್ಞೂ ಹ್ಞೂ.
ಇಲ್ಲೇ ಇರೋದು, ಇಲ್ಲೇ ಸೇವೆ ಮಾಡೋದು. ಹ್ಞೂ. ಹೆಂಗೆ ಅನಿಸ್ತದೆ ಸರ್ ಸೇವೆ ಎಲ್ಲ?
ಸೇವೆ ಏನು ಇಂಥ ಜಾತ್ರೆ ಎಲ್ಲಿ ಸಿಗೋದಲ್ಲ. ದೇವಲೋಕದಾಗ ಹಿಂದಿನ ಹಿಡ್ದತ್ತಂತೆ ಈ ಥರ ಬ ಮೃಷ್ಟಾನ್ನ ಭೋಜನ.
ಹಾಂ ಸರ್.
ಇವತ್ತಿನ ಕಾಲದಾಗ ಕಲಿಯುಗದಾಗ ಮಾನವರೊಳಗೆ ಅತಿ ಉನ್ನತವಾದಂಥ ಮಹಾತ್ಮರು ಕೈಯಾರೆ ಇಂಥ ಒಂದು ಪ್ರಸಾದಗಳು ನಾವು ಸೇವನೆ ಮಾಡ್ತೀವಲ್ಲ, ನಮ್ಮಂಥ ಭಾಗ್ಯಶಾಲಿಗಳು ಯಾರೇ ಇಲ್ಲ.
ಹಾಂ ಸರ್. ಹೌದು ಸರ್, ಕರೆನೇ. ನಾನು ಮೂರು ವರ್ಷ ಇಲ್ಲಿ ಡಿಗ್ರಿನ ಕಲ್ತಿದ್ದೀನಿ ಅಂದ್ರೂ ಮೂರು ವರ್ಷ ಇಲ್ಲೇ ಪ್ರಸಾದಕ್ಕೆ ಬರ್ತಿದ್ದೆ.
ಹ್ಞೂ
ಭಾಳ ಅದ್ಭುತ ಅನಿಸುತ್ತೆ ಸರ್. ಇದು ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧ ಆಗಿದೆ ಅಂದರೆ ನಮ್ಮ ಕೊಪ್ಪಳಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಷಯ ಇದು.
ಹ್ಞೂ ಹ್ಞೂ ಹ್ಞೂ. ಕೊಪ್ಪಳ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆ ತರ್ತಕ್ಕಂಥ ವಿಷಯ.
ಹಾಂ ಕರೆನೇ ಸರ್.
ಹ್ಞೂ
ನಾನು ಸುತ್ತಮುತ್ತ ಎಲ್ಲಿ ಮಠಗಳು ನೋಡಿದ್ರು ಇದರಷ್ಟು ಖ್ಯಾತಿ ಹೊಂದಿರತಕ್ಕಂಥ ಮಠ ಎಲ್ಲೂ ಸಿಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ.
Thank you sir, ಧನ್ಯವಾದಗಳು ತಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಅಮ್ಮರ ನಮಸ್ತೆ.
ಯಾವ ಊರಿಂದ ಬಂದಿದ್ರಿ ನೀವು?
ನಾವು ಇದೇ ಊರು ಕೊಪ್ಪಳಪ್ಪ.
ಇದ ಊರು ಕೊಪ್ಪಳ. ಎಷ್ಟು ವರ್ಷ ಆಯ್ತಮ್ಮ ಸೇವೆ ಮಾಡಕ್ ನೀವು ಇಲ್ಲಿ?
ನಾವು ಹದಿನೇಳು ವರ್ಷ ಆತು ನೋಡಪ್ಪ.
ಹದಿನೇಳು ವರ್ಷ ಇಲ್ಲೇ ಸೇವೆ ಮಾಡ್ತಿದ್ರಿ?
ಇಲ್ಲೇ ಹಾಸ್ಟೆಲ್ನಾಗ ಮಾಡ್ತೀವಿ.
ಹದಿನೇಳು ವರ್ಷದಿಂದ ಹಾಸ್ಟ್ಲಾಗ ಮಾಡ್ತೀರಿ. ಇಲ್ಲಿ ಮಠದ ಹಾಸ್ಟ್ಲ್ ಇದೆಯಲ್ಲ, ಅಲ್ಲಿ ಸೇವೆ ಮಾಡ್ತೀರಿ ಮಾಡ್ತೀರಿ. ಬ್ರದರ್, ಇಲ್ಲಿ ಕಟ್ಟಿಗೆ ನೋಡ್ಬೋದು, ಅಲ್ಲಿ ಒಳಗಡೆನೂ ಕೂಡ ಸ್ಟೋರ್ ಮಾಡಿದ್ದಾರೆ, ಇಲ್ಲಿ ಹೊರಗಡೆ ಕೂಡ ಸ್ಟೋರ್ ಮಾಡಿದ್ದಾರೆ.
ಹೌದು.
ಇವೆಲ್ಲ ಭಕ್ತಾದಿಗಳು ತಂದು ತಾವೇ ಸ್ವಯಂ ಪ್ರೇರಿತವಾಗಿ ಟ್ರ್ಯಾಕ್ಟರ್ ಮೂಲಕ ತರ್ತಾರೆ, ಆಮೇಲೆ ಎಲ್ಲ ಮೂಲಕ ತರ್ತಾರೆ. ಆಲ್ರೆಡಿ ನೋಡಿದೆ ನಾನು, ಹೊರಗಡೆ ಟ್ರ್ಯಾಕ್ಟರ್ ಬರ್ತಾ ಇದ್ವು.
ಹ್ಮ್ ಇಲ್ಲ, ಕಟ್ಟಿಗೆ ಒಳಗೆ ಏನು ಗೊತ್ತಾ, ಈಗ ಅಡಿಗೆ ಮೇನ್ ಅದೇ ಕಟ್ಟಿಗೆನೇ ಇಂಪಾರ್ಟೆಂಟ್, ಹೌದಾ?
ಗ್ಯಾಸ್ ಏನು ಬಳಸಂಗಿಲ್ಲ ಅವತ್ತು, ಬಳಸಂಗಿಲ್ಲ, ಯಾಕಂದ್ರೆ
ಗ್ಯಾಸ್ ಏನು ಬಳಸಲ್ಲ. ಆಮೇಲೆ ಅಡ್ಗಿನ ಎಲ್ಲ ಕಟ್ಟಿಗೆಲೇ ಮಾಡ್ಬೇಕಲ್ಲ.
ಹಾಂ
ಕಟ್ಟಿಗೆ ನೋಡ್ರಿ, ಎಲ್ಲ ಗುಡ್ಡಗಳಲ್ಲಿ ಯಾವಾದ್ರೂ ಗಿಡ ಬಿದ್ದಿದ್ರೆ, ಆಮೇಲೆ ಅಕಸ್ಮಾತ್ ಅವು ಏನಾದ್ರು ಕೊಲ್ಲಿ ಮುರಿದಿದ್ರೆ ಅಂಥ ಗಿಡಗಳನ್ನೆಲ್ಲ ತೊಗೊಂಬಂದು ಅವನ್ನೆಲ್ಲ ತೊಗೊಂಬಂದು ಇಲ್ಲಿ ಏನು ಮಾಡ್ತಾರೆ, ಶೇಖರಣೆ ಮಾಡಿರ್ತಾರೆ.
ಹಾಂ ಹಾಂ ಇವಂತೂ ಮಾತ್ರ. ಹೌದು,
ಅಂದ್ರೆ ಈ ವರ್ಷದ ಈ ವರ್ಷನೇ ತರಲ್ಲ, ವರ್ಷ ವರ್ಷ ಕಳೆದ ವರ್ಷ ಉಳಿದಿರುವಂಥವು ಅವೇ ಹಳೆ ವರ್ಷದವು, ಆಮೇಲೆ ಎಲ್ಲ ಥರದ್ದು ಹಾಗೆ ಅವು ನಂಗೆ ಶೇಖರಣೆ ಮಾಡಿ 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 ಏನಂದ್ರೆ ಇಲ್ಲೇ ಇಲ್ಲೇ ಇರ್ತಾವೆ ಅವು ಕಟ್ಟಿಗೆ.
ಹಾಂ, ಕಳೆದ ವರ್ಷ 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 ಹಂಗೆ ಸ್ಟೋರ್ ಹಳೆ ವರ್ಷದ ಶೇಖರಣೆ ಮಾಡಿಟ್ಟು ಈ ವರ್ಷಕ್ಕೆ ಈ ಇಷ್ಟು ಕಟ್ಟಿಗೆ ಖಾಲಿ ಆಗಲ್ಲ.
ಸಿಕ್ಕಾಪಟ್ಟೆ ಕಟ್ಟಿಗೆ. ಈಗ ಒಳಗಡೆ ಒಳಗಡೆ ಒಟ್ಟಿದ್ರಲ್ಲ ನೋಡಿದಿರ ಕಟ್ಟಿಗೆನ, ಆ ಕಟ್ಟಿಗೆ ಎರಡು ಸರಿ ಒಟ್ಟಬೇಕು ಆ ಥರ, ಎರಡು ಸರಿ.
ಈ ಖಾಲಿ ಹಾಂ ಹಾಂ ನೋಡಿದೆ, ಎರಡು ಸರಿ ಒಟ್ಬೇಕು, ಎರಡೇ ದಿನಕ್ಕೆ ಮುಗೀತು.
ಅದು ಎರಡೇ ದಿನಕ್ಕೆ ಮುಗಿದೋಗುತ್ತೆ, ಅದು ಎರಡೇ ದಿನಕ್ಕೆ ಮುಗಿದೋಗುತ್ತೆ ಅದು ಕಟ್ಟಿಗೆ. ಮತ್ತು ನೆಕ್ಸ್ಟ್ ಹಂಗೆ ಒಟ್ಟೋದೆ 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 ಹಂಗೆ ಮೇಲೆ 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 ಹಂಗೆ ಎರಡು ದಿನಕ್ಕೊಂದ್ಸರಿ ಎರಡು ದಿನಕ್ಕೊಂದ್ಸರಿ ಅದು ಏನು ಮಾಡ್ತಾರೆ ಒಟ್ಕೊಂತ ಹೋಗ್ತಾರೆ ಕಟ್ಟಿಗೆ.
ಹೋಗ್ತಾರೆ. ಇದು ಅಷ್ಟು ಹಸೆ ಕಟ್ಟಿಗೆ ನಾವು ಯಾವುದು ಕಡಿಯಂಗ ಯಾವುದು ಕಡಿಯಂಗ ಹಳೆ ಕಟ್ಟಿಗೆನ ಬಿದ್ದಿರೋ ಕಟ್ಟಿಗೆನ ಹಾಂ ಹಾಂ
ಗುಡ್ಡಗಳಲ್ಲಿ ಮತ್ತೆ ಇವು ಯಾವ ಗಿಡ ಯಾವಲ್ಲ ಯಾವಲ್ಲ ಎಲ್ಲ ಹಳೆಯ ಕಟ್ಟಿಗೆಗಳು, ಆಮೇಲೆ ಬಿದ್ದಿರುವಂಥ ಗಿಡಗಳು ಅಂಥವೆಲ್ಲ ಗುಡ್ಡದೊಳಗೆ ಬಿದ್ದಿರ್ತಾವೆ ನೋಡ್ರಿ ಗಿಡಗಳು, ಅಂಥ ಎಲ್ಲ ಕಟ್ಟಿಗೆಗಳನ್ನ ಏನು ತೊಗೊಂಬಂದು ಏನು ಮಾಡಿ ತಗೋವೇ ತೊಗೊಂಬರ್ತಾರೆ.
ಭಕ್ತಾದಿಗಳು ತಾವೇ ತೊಗೊಂಬಂದು ಹ್ಞೂ
ಮೊನ್ನೆ ಒಣಬಳ್ಳಾರಿ ಅವರು ಹದಿನಾಲ್ಕು ಗಾಡಿ ಕಟ್ಟಿಗೆ ತೊಗೊಂಬಂದಾರ್ರಿ.
ಹದಿನಾಲ್ಕು ಗಾಡಿ ಗಾಡಿ
ಹದಿನಾಲ್ಕು ಗಾಡಿ, ಹದಿನೈದು ಒಟ್ಟು ಹದಿನೈದು ಟ್ಯಾಕ್ಟ್ರಿ ಬಂದವು.
ಹಾಂ
ಆಮೇಲೆ ಮಾಲ್ದಿ ತೊಗೊಂಬಂದಾರ. ಆಮೇಲೆ ಇವೆಲ್ಲ ಏನು ಕಟ್ಟಿಗೆಗಳು ಒಂದು ಐದಾರು ಗಾಡಿ ಕಟ್ಟಿಗೆ ತೊಗೊಂಬಂದಾರ.
ಹಾಂ ಹಾಂ ಹೌದು ಹೌದು ಹೌದು,
ಅವರೇ ಸ್ವಯಂ ಪ್ರೇರಿತವಾಗಿ ಯಾವುದು ಸಹ ಫೋರ್ಸ್ ಮಾಡಲ್ಲ. ಯಾವುದು ಅಜ್ಜರು ಇಂಥದ್ದು ತೊಗೊಂಬರ್ರಿ, ನನಗೆ ಇಂಥದ್ದು ಕಡಿಮೆ ಆಗೈತೆ ಅಂತ ಒಂದು ದಿನನೂ ಅನ್ನಲ್ಲ.
ಒಬ್ರಿಗೆ ಹೇಳಲ್ಲ. ಹಾಂ ಹಾಂ
ಓಕೆ, ಹಂಗಾಗಿ ಏನಂದ್ರು ಎಲ್ಲ ಭಕ್ತಾದಿಗಳು ತಮ್ಗೆ ಏನು ಇಚ್ಛೆ ಬರುತ್ತೋ, ತಮಗೆ ಏನು ಇಷ್ಟನೋ ಅಂಥ ಧಾನ್ಯಗಳು, ಆಮೇಲೆ ಧನ ಧನ ಸಹಾಯವಂತರು ಅದು ವಿಪರೀತ ವಿಪರೀತ ಯು ಪಿ I ಎಲ್ಲ ಮಾಡಿದ್ದಾರೆ, ಆಮೇಲೆ ಆಟೋ ಪೇ ಮಾಡಿದ್ದಾರೆ.
ಹಾಂ ಲೆಕ್ಕ ಎಷ್ಟು ಬರುತ್ತೆ. ಈಗ ಹೊಸ ಹೊಸ್ದಾಗೆಲ್ಲ ಯು ಪಿ I ಎಲ್ಲ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಆಟೋ ಪೇ ಎಲ್ಲ ಆಟೋ ಆಟೋ ಬ್ರದರ್, ಇಲ್ಲಿದೆ ಇಷ್ಟು ಶೇಖರಣೆ ಆಗಿದೆ ಅಲ್ಲ ರೊಟ್ಟಿ, ಇದು ಇಷ್ಟೇನಾ ಇನ್ನೂ ಜಾಸ್ತಿ ಇದೆನಾ?
ಆಮೇಲೆ ಇದು ಇದು ಇಷ್ಟಿದೆ, ಇಲ್ಲಿದೆ, ಇನ್ನ ಬರ್ತಿದೆ.
ಹಾಂ
ಇನ್ನ ಅಂದ್ರೆ ಇನ್ನ ಇವತ್ತಿನ ಒಂದನೇ ತಾರೀಕು ಅಂದ್ರೆ ಇನ್ನ ಐದು ದಿನ ತ ಐದು ದಿನ ತನನು ಎರಡೇ ಎಷ್ಟು ನಾಲ್ಕನೇ ತಾರೀಕಿನ ತನನು ರೊಟ್ಟಿ ತರ್ತಾರೆ.
ಹಾಂ ಐದು ದಿನಗಳ ಹಾಂ ಹಾಂ ಇದು ಏನಲ್ಲ, ಜಸ್ಟ್ ಇದು
ಇದು ಏನೂ ಅಲ್ಲ ರೊಟ್ಟಿ, ಏನಲ್ಲ ಇದು. ಎರಡು ಸರಿ ಎರಡು ಮೂರು ಸರಿ ಪಂತಿಗೆ ಎರಡು ಮೂರು ದಿನಕ್ಕೆ ಈ ಜಾತ್ರೆ ದಿನ ಅದೆಲ್ಲ ಖಾಲಿ ಆಗಿಬಿಡುತ್ತೆ.
ಖಾಲಿ
ಮತ್ತೆ ಹಂಗೆ ಶೇಖರಣೆ ಮಾಡಿ ಮಾಡಿ ಆಮೇಲೆ ಬೇರೆ ಇಲ್ಲಿ ಇಲ್ಲಿ ದಾಸೋಹದಲ್ಲಿ ಮೇಲೆ ಅಲ್ಲಿ ಶೇಖರಣೆ ಮಾಡಿದ್ದಾರೆ.
ಖಾಲಿ ಆಗ್ಬಿಡುತ್ತೆ, ಇನ್ನು ಬರೋದು. ಹ್ಞೂ ಹಾಂ ಹಾಂ ಹ್ಞೂ
ಹಂಗೆ ರೊಟ್ಟಿ ಎಷ್ಟು ಅಂದ್ರೆ ಮೊನ್ನೆ ವಟ್ಟಿ ಗ್ರಾಮದಲ್ಲಿ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ತಾಯಂದ್ರು ಎಲ್ಲ ಸೇರಿ ಅವರೇ ತಾವೇ ರೊಟ್ಟಿ ಬಡಿದು ಅವರು ಎಲ್ಲ ಅಲ್ಲೇ ಒಂದೇ ತಲೆ ಕುಂತ್ಕೊಂಡು ಒಂದು ಅವತ್ತು ನೈಟೇ ಬಿಸಿ ಬಿಸಿ ರೊಟ್ಟಿ ಮಾಡಿ ಅವನ್ನೆಲ್ಲ ಆರಿಸಿ ಅವೆಲ್ಲ ಕಟುಕು ರೊಟ್ಟಿ ಮಾಡಿ ಈ ಥರ ತೆಗೆದುಕೊಂಡು ಅಂದರೆ ಮಠಕ್ಕೆ ತೊಗೊಂಬಂದು ಕೊಡ್ತಾರೆ.
ಭಾಳ ವಿಜೃಂಭಣೆಯಿಂದ ತೊಗೊಂಬರ್ತಾರೆ ಎಲ್ಲ ಎಲ್ಲ. ಹೌದು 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 ಹಾಂ ಹಾಂ ಹಬ್ಬ ಹಬ್ಬ ಥರ ಮಾಡ್ತಾರೆ.
ವಿಜೃಂಭಣೆಯಿಂದ ತೊಗೊಂಬರ್ತಾರೆ ಎಲ್ಲ ಭಜನೆ ಮಾಡ್ಕೊಂತ, ಆಮೇಲೆ ಏನು ಡ್ರಮ್ ಸೆಟ್ಟು, ಡೊಳ್ಳು, ಆಮೇಲೆ ಸ್ಪೀಕರ್ ಹಚ್ಕೊಂಡು ಅವರೆಲ್ಲ ಅದೊಂದು ಹಬ್ಬ ಅವ್ರಿಗೆ. ಕೊಪ್ಪ ಕೊಪ್ಪಳದ ಒಂದು ಜಾತ್ರೆ ಅಂದರೆ ಇಡೀ ಇಲ್ಲಿ ಬರುವಂಥ ಸುತ್ತಮುತ್ತಲು ಬರುವಂಥ ಗ್ರಾಮಗಳಿಗೆ ಒಂದು ಆ ಊರ ಜಾತ್ರೆನೇ ಅಂತ ಅಂದ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ. ಅಂದರೆ ಪ್ರತಿಯೊಂದು ಒಂದು ದಿನ ಅಡಿಗೆ ನೀಡ್ತಾರೆ, ಒಂದು ದಿನ ತರಕಾರಿ ಹಚ್ತಾರೆ, ಒಂದು ದಿನ ಏನಾದರೂ ಕೆಲಸಗಳಿದ್ರೆ ಮಾಡ್ತಾರೆ, ಒಂದು ದಿನ ಅನ್ನ ಬಸಿತಾರೆ. ಹಿಂಗೆ ಇದೆ. ಯಾವ ಥರ ಕೆಲಸ ಮಾಡ್ತಾರೆ ಅಂದರೆ ನಮ್ಮೂರಿಂದೇ ಕೆಲಸ, ನಮ್ಮ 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 ನಮ್ಮದೇ ಕೆಲಸ, ಮನೆ ಕೆಲಸನೇ ಅಂತೇಳಿ ಎಲ್ಲ ಮಾಡುವಂಥ ಪ್ರಯತ್ನವನ್ನು ಇಡೀ ಸುತ್ತಮುತ್ತಲು ಗ್ರಾಮದವ್ರು ಎಲ್ಲರೂ ಸೇರಿ ಬಂದು ಈ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತಾರೆ.
ಮನೆದೇ ಕೆಲಸ, ನಮ್ಮ ಮನೆ ಕೆಲಸ ಮಾಡ್ತಾರೆ ಮಾಡ್ತಾರೆ. ಸ್ನೇಹಿತರೆ ನೋಡ್ತಿರ್ಬೋದು, ಇಲ್ಲಿ ರೊಟ್ಟಿಗಳ ರಾಶಿನೇ ನೋಡ್ತಿರ್ಬೋದು ನೀವು. ಇನ್ನು ಇದು ಸ್ಯಾಂಪಲ್ ಅಂತ ಹೇಳ್ತಿದ್ದಾರೆ, ಇನ್ನು ಇದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಬರುತ್ತೆ ರೊಟ್ಟಿ. ಇದು ಎರಡು ಪಂಕ್ತಿ ಖಾಲಿ ಆಗುತ್ತಂತೆ, ಅಷ್ಟು ರೊಟ್ಟಿಗಳನ್ನ ಶೇಖರಣೆ ಮಾಡಿದ್ದಾರೆ. ಬನ್ನಿ ನೆಕ್ಸ್ಟ್ ನೋಡೋಣ, ಅನ್ನ ಯಾವ ಕಡೆ ಮಾಡ್ತಿದ್ದಾರೆ. ಅನ್ನ ಶೇಖರಣೆ ಏನಾದ್ರು ಮಾಡಿದಾರಾ ಸರ್?
ಅನ್ನ ಶೇಖರಣೆ ಏನಿಲ್ಲ ಇವತ್ತು, ಇವತ್ತಿನ ಸ್ಟಾರ್ಟಿಂಗ್ ಅಲ್ಲ.
ಹಾಂ
ಇವಾಗ ಏನು ನೋಡಿದ್ರಲ್ಲ ರಾಮಗೌಡ ಸರ್ ಏನು ತಿಳಿಸ್ಕೊಟ್ರಲ್ಲ ನಿಮಗೆ, ಇವತ್ತು ನಲ್ವತ್ತರಿಂದ ಐವತ್ತು ಕ್ವಿಂಟಲ್ ಅಷ್ಟೇ ಹೋಗುತ್ತೆ.
ಹಾಂ ಹಾಂ
ಅಂದ್ರೆ ಇವತ್ತು ಭಕ್ತಾದಿಗಳು ಏನಪ್ಪಾ ಅಂದ್ರೆ ಜಾತ್ರೆ ಒಂದನೇ ದಿವಸ ಇವತ್ತು ಪ್ರಾರಂಭ, ಅಂದ್ರೆ ಇನ್ನು ಐದು ದಿನಗಳ ಕಾಲ, ಐದು ಮತ್ತೆ ಆಮೇಲೆ ಪ್ಲಸ್ ಎರಡು ಅಂದ್ರೆ ಏಳು ದಿನಗಳ ಕಾಲ ಇನ್ನು ಜಾತ್ರೆಗಳು ನಡೆಯುತ್ತೆ.
ಹಾಂ
ಅಂದ್ರೆ ಎಷ್ಟು ಜಾತ್ರೆ ದಿನ ಏನಿಲ್ಲ ಅಂದ್ರೆ ನೂರ ನೂರ ಇಪ್ಪತ್ತೊಂದು ಕ್ವಿಂಟಲ್ ತನಕ ಹೋಗುತ್ತೆ. ಹೋದ ವರ್ಷ ಮದ್ದು ಇದಂದ್ರೆ ಜಾತ್ರೆಯ ಮರುದಿನ ನೂರ ಇಪ್ಪತ್ತೊಂದು ಕ್ವಿಂಟಲ್ ರೊಟ್ಟಿ ಇದು ಅನ್ನ ಏನಾಗಿತ್ತು, ಖಾಲಿಯಾಗಿತ್ತು.
ಖಾಲಿ ಆಗಿದೆ.
ಆ ಥರ ಅನ್ನವನ್ನು ಒಂದು ಒಂದು ಅತಿ ಮೌಂಟೇನ್ ಆಫ್ ಮೌಂಟೇನ್ ಆಫ್ ಇದನ್ನ ಗುಡ್ಡನೇ ಕಾಣ್ತಿರುತ್ತೆ.
ಮೊ ಅನ್ನದ ಗುಡ್ಡದೇ ಕಾಣ್ಬೋದು ನಾವು. ಹೌದು.
ಹೌದು, ಎಲ್ಲ ಅದು ಏನಿಲ್ಲ, ಎರಡೇ ಪಂಕ್ತಿ ಒಳಗೆ ಅನ್ನ ಎಲ್ಲ ಅನ್ನ ಶೇಖರಣೆ ಆಗಿರುತ್ತಲ್ಲ, ಎರಡೇ ಪಂಕ್ತಿ ಒಳಗೆ ಖಾಲಿ ಆಗುತ್ತೆ, ಮತ್ತೆ ಬಸಿಬೇಕು.
ಹಾಂ ಹಾಂ
ಅದೆಲ್ಲವನ್ನು ಎಲ್ಲವನ್ನು ಬಲ್ಲವರು ಯಾರಂದ್ರೆ ರಾಮಗೌಡ ಸರ್.
ರಾಮನಗೌಡ
ಅವ್ರೆಲ್ಲ ಎಷ್ಟು ಜನ ಭಕ್ತರು ಬರ್ತಿದ್ದಾರೆ, ಅವ್ರಿಗೆ ಎಷ್ಟು ಅಡಿಗೆ ಮಾಡಿಸ್ಬೇಕು, ಅವ್ರಿಗೆ ಎಷ್ಟು ಅಡಿಗೆ ಮಾಡಿಸಿದ್ರೆ ಅವ್ರಿಗೆಲ್ಲ ಆಗುತ್ತೆ, ಅವ್ರು ಎಷ್ಟು ಲೈನ್ ನೋಡಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ರಾಮಗೌಡ ಸರ್ಗೆ ಯಾವ ಥರ ಅಡಿಗೆ ಮಾಡಿಸ್ಬೇಕು, ಎಷ್ಟು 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 ರೈಸ್ ಮಾಡಿಸ್ಬೇಕು, ಇನ್ನ
ಮೇನ್ ಉಸ್ ಮೇನ್ ಉಸ್ತುವಾರಿನೇ ಅವ್ರಂತೆ. ಹ್ಞೂ
ಎಷ್ಟು ರೈಸ್ ಮಾಡಿಸ್ಬೇಕು, ಎಷ್ಟು ಇನ್ನ ಎಷ್ಟು ಮಾಡಿಸಿದ್ರೆ ಹೋಗುತ್ತಾ. ಜಾಸ್ತಿ ಕೆಡಿಸುವಂತ ಕೆಲಸವನ್ನು ರಾಮಗೌಡ ಸರ್ ಮಾಡೋದಿಲ್ಲ.
ಮಾಡೋದಿಲ್ಲ.
ಆ ಅವ್ರು ಎಷ್ಟು ಭಕ್ತಾದಿಗಳು ಬರ್ತಿದ್ದಾರೆ ನೋಡ್ಕೊಂಡು ರೈಸ್ನ ತಯಾರಿ ಮಾಡುವಂತ ಕೆಲಸವನ್ನ ರಾಮಗೌಡ ಸರ್ ಮಾಡ್ತಾರೆ. ಅವ್ರಿಗೆ ಯಾವ ತರ ಅಂದ್ರೆ ದಾಸೋಹದಲ್ಲಿ ಅವರಿದ್ರೆ ಒಂದು ಕಳ
ಕಳ ನೋಡ್ತಿರ್ಬೋದು, ರಾಮನಗೌಡ ಸರ್ ಅವರೇ ಇದಕ್ಕೆ ಮೇನ್ ಉಸ್ತುವಾರಿ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಅವ್ರ ಜೊತೆ ನಾವು ಮಾತಾಡಿಸಿದ್ವಿ. ರೈಸಿನ ಗುಡ್ಡವನ್ನೇ ತೋರಿಸುವಂತ ಪ್ರಯತ್ನ ನಿಮ್ಗೆ ಮಾಡ್ತೀನಿ, ನಿಮ್ಮೆಲ್ಲ ಸಪೋರ್ಟ್ ನಮ್ಗೆ ಇರಬೇಕು, ಅದನ್ನು ಕೂಡ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ದಾಸೋಹ ಸಿಸ್ಟಮ್ ಯಾವ ಥರ ಇದೆ, ಏನು ಯಾವ ಕಡೆ ಪಾಳೆ, ಈ ಕಡೆ ಪಂಕ್ತಿ ಎಲ್ಲ ಇದಾವಲ್ಲ, ಯಾವ ಥರ ಇದೆ? ಆ ಕಡೆ ಒಂದು ಪಂಕ್ತಿ ಮಾಡಿದ್ದಾರೆ, ಈ ಕಡೆ ಪಂಕ್ತಿ ಮಾಡಿದ್ದಾರೆ, ಏನಿದು ವಿಶೇಷತೆ ಏನು?
ನೋಡ್ರಿ. ಫಸ್ಟಿಗೆ ದಾಸೋಹ ಸಣ್ಣ ದಾಸೋಹ ಇತ್ತು, ಓಕೆ, ಅಲ್ಲಿ ಇತ್ತು.
ಹಾಂ, ಸಣ್ಣದಿತ್ತು.
ಎಲ್ಲಿ ಸಂಗೀತ ಪಾಠಶಾಲೆ ಇದೆ ಇವಾಗ, ಆ ಸಂಗೀತ ಪಾಠಶಾಲೆ ಮುಂದೆ ಅದೇನ್ ಗ್ರೌಂಡ್ ಇದೆಯಲ್ಲ ಅದ್ರಲ್ಲಿ ಅಷ್ಟರೊಳಗೇನೆ ದಾಸೋಹ ಇತ್ತು.
ಹಾಂ, ದಾಸೋಹ ಇತ್ತು
ಈಗ ಅದು ಅಲ್ಲಿ ಜನ ಭಕ್ತರ ಸಂಖ್ಯೆ ಹೆಚ್ಚಾದಂತೆ ಹೆಚ್ಚಾಗೋದ್ರಿಂದ ಆದ ಕಾರಣ ಏನು ಮಾಡಿದ್ರೆ ದಾಸೋಹನ ಶಿಫ್ಟ್ ಮಾಡಿದ್ರು ಇಲ್ಲಿಗೆ.
ಭಾಳ ಇರೋ ಹೆಚ್ಚಾದಿರೋದ್ರಿಂದ. ಹಾಂ ಹಾಂ
ಇದು ಸುಮಾರು ಒಂದು ಇಪ್ಪತ್ತು ಎಕರೆ ಇರ್ಬೋದು ಅನ್ಸುತ್ತೆ ನನಗೆ.
ಹೋಗೋಣ. ಹಾಂ
ಹ್ಞೂ ಒಂದು ಇಪ್ಪತ್ತು ಎಕರೆ ಇರ್ಬೋದು ಅನ್ಸುತ್ತೆ.
ಹ್ಞೂ
ಇಪ್ಪತ್ತು ಎಕರೆ ಐತಲ್ಲ, ಇದ್ರೊಳಗೆ ನೋಡ್ರಿ ನಾಲ್ಕು ಕೌಂಟ್ರ್ ಅದಾವ್ರು, ನಾಲ್ಕು ಕೌಂಟ್ರ್ ಅದಾವು.
ನಾಲ್ಕು ಕೌಂಟ್ರು.
ಯಾವ ಥರ ಜನರು ಹೆಚ್ಚಾಗ್ತಾ ಹೋಗ್ತಾರೆ ಆ ಥರ ಏನು ಮಾಡ್ತಾರೆ ಅಂದರೆ ಕೌಂಟ್ರನ್ನ ಓಪನ್ ಮಾಡ್ತಾ ಹೋಗ್ತಾರೆ.
ಹಾಂ ಹೋಗ್ತಾರೆ. ಫಸ್ಟ್ ಎಲ್ಲ ಕೌಂಟ್ರು ಓಪನ್ ಇರಲ್ಲ, ಓಪನ್ ಇರಲ್ಲ
ಎಲ್ಲ ಕೌಂಟ್ರ್ ಓಪನ್ ಇರಲ್ಲ. ಅಂದರೆ ಫಸ್ಟ್ ಈಗ ಅದೊಂದೇ ಕೌಂಟ್ರ್ ಓಪನ್ ಇದೆಯಲ್ಲ, ಆ ಥರ ಒಂದೇ ಕೌಂಟ್ರ್ ಓಪನ್ ಇರುತ್ತೆ ಫಸ್ಟಿಗೆ.
ಅದ ಒಂದಿದೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ತಾರೆ, ಯಾವ ಥರ ಜನಸಮೂಹ ಜನಸಂಖ್ಯೆ ಆಮೇಲೆ ಭಕ್ತರ ಸಂಖ್ಯೆ ಹೆಚ್ಚಾದಂತೆ ಏನು ಮಾಡ್ತಾರೆ, ಒಂದೊಂದು ಕೌಂಟ್ರ್ ಒಂದೊಂದು ಕೌಂಟ್ರನ್ನ ಪ್ರಾರಂಭ ಮಾಡ್ತಾ ಹೋಗ್ತಾರೆ.
ಜಾಸ್ತಿ ಅದು. ಹಾಂ ಹಾಂ ಹ್ಞೂ ಅಮ್ಮ ಹೋಗ್ತಾರೆ. ಹೌದು.
ಈ ಅಷ್ಟು ಕೌಂಟ್ರನ್ನ ಇದನ್ನ ಚಾಲೂ ಮಾಡಿಕೊಂಡು ಇದನ್ನ ತೋರಿಸ್ತಾ ಹೋದ್ರೆ ಏನಾಗುತ್ತೆ ಗೊತ್ತಾ, ಕಸ ಅನ್ನೋದಕ್ಕಾಗಲಿ ಯಾವ್ದಕ್ಕಾರ ಆಗಲಿ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ.
ಹ್ಞೂ ಆಗಲಿ ಸೇವೆ ಸೇವೆ ಮಾಡಿ. ಇನ್ನು ಕೆಲವೇ ದಿನಗಳು ಬಾಕಿ ಇದೆ ಜಾತ್ರೆ ಮಹೋತ್ಸವಕ್ಕೆ. ತಯಾರಿ ಎಲ್ಲ ಹೇಗಿದೆ ಸರ್?
ತಯಾರಲ್ರಿ. ಈಗ ಎರಡು ಸಾವಿರ ಇಪ್ಪತ್ತರ ಜಾತ್ರೆ ವಿಶೇಷ ಅಂದರೆ ಸರ್, ಮೊದಲನೇದಾಗಿ ಮಹಾಪ್ರಸಾದನೇ ದೊಡ್ಡ ಜಾತ್ರೆ ಸರ್.
ಹೌದು ಸರ್, ಕೊಪ್ಪಳ ಜಾತ್ರೆ ಅಂದ್ರೇ ಪ್ರಸಾದ, ಪ್ರಸಾದ ಅಂದ್ರೇ ಕೊಪ್ಪಳ ಜಾತ್ರೆ.
ಮಾ ಹೌದು ಸರ್. ಅದೇ ರೀತಿಯಾಗಿ ಈಗಾಗಲೇ ಲಕ್ಷ ಲಕ್ಷ ಭಕ್ತರಿಗೆ ಪ್ರಸಾದ ಸವಿ ಸವಿಸಲು ಇದು ದಾಸೋಹ ರೆಡಿಯಾಗಿದೆ ಸರ್ ಆಲ್ರೆಡಿ.
ಹಾಂ ಸರ್,
ಈಗ ನಮ್ಮದು ಜಾತ್ರೆ ಇರೋದು ಜನವರಿ ಐದನೇ ತಾರೀಕು ಸರ್, ಸೋಮವಾರ.
ಜನವರಿ ಐದು. ಹೌದು,
ಈಗ ಅಲ್ಲೇ ಇವತ್ತಿಂದನೇ ನಮ್ಮ ಪ್ರಸಾದ ಆರಂಭ ಸರ್.
ಆರಂಭ.
ಇವತ್ತು ತೆಪ್ಪೋತ್ಸವ ಅಂತ ಕಾರ್ಯಕ್ರಮ ಮಾಡ್ತಾರೆ ಸರ್.
ಹೌದು,
ಇನ್ನು ದಿನ ದಿನಗಳಿಗೂ ಒಂದೊಂದು ಕಾರ್ಯಕ್ರಮ ಇರ್ತೈತಿ. ಇಲ್ಲಿಂದನೇ ಮಹಾಪ್ರಸಾದ ಆರಂಭ ಸರ್.
ಆರಂಭ
ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ಮಹಾಪ್ರಸಾದ ಆರಂಭ ಆಗಿದ್ದು ಜನವರಿ ಹದಿನೆಂಟನೇ ತಾರೀಕು ಕೊನೆಗೊಳ್ಳುತ್ತೆ ಸರ್.
ಅಲ್ಲಿ ಹದಿನೆಂಟುವರೆಗೂ ಇರುತ್ತೆ.
ಇರುತ್ತೆ ಸರ್, ಇರುತ್ತೆ.
ಹಾಂ ಹಾಂ,
ಈ ಜಾತ್ರೆ ವಿಶೇಷತೆ ಏನಂದ್ರೆ ಮಹಾಪ್ರಸಾದನೇ ದೊಡ್ಡ ವಿಶೇಷತೆ.
ದೊಡ್ಡದು. ಹೌದು ಸರ್.
ಹೌದು ಸರ್,
ಇಲ್ಲಿ ಮ ಇದರಲ್ಲಿ ಮಾದಲಿ, ತುಪ್ಪ, ಹಾಲು ಅದೇ ಮೇನು
ಹೌದು ಹೌದು ಸರ್. ಮಾದಲಿ ತುಪ್ಪ ಹಾಲು ಅದೇ ಒಂದು ವಿಶೇಷ ಮಹಾಪ್ರಸಾದ.
ಮಹಾಪ್ರಸಾದ ಅಂದರೆ ಅದೇ ಅದೇ ಮೇನ್.
ಅಜ್ಜವ್ರ ಮಹಾಪ್ರಸಾದ ಅಂದ್ರೆ ಅದೇ ಸರ್, ಅದೇ ಸರ್.
ಆಮೇಲೆ ಈ ಸರಿ ಏನೋ ಮಿರ್ಚಿ ಹಾಕ್ಸ್ತಿದ್ದಾರೆ ಅಂತಂತ ಕೇಳ್ಪಟ್ಟೆ.
ಸರ್ ಎರಡನೇ ದಿನ ಮಿರ್ಚಿ ಇರುತ್ತೆ ಸರ್.
ಹಾಂ,
ಆಮೇಲೆ ಸಿನ್ನೂರು ಗೆಳೆಯರ ಬಳಗದಿಂದ ಮೈಸೂರು ಪಾಕ್ ಇರುತ್ತೆ ಸರ್.
ಸಿನ್ನೂರು ಗೆಳೆಯರ ಬಳಗದಿಂದ ಮೈಸೂರು ಪಾಕ್ ಕೊಡ್ತಾ ಇದ್ದಾರೆ.
ಹೌದು ಸರ್, ಹೌದು ಸರ್.
ಓಕೆ,
ಅವರು ಬಂದಿದ್ದಾರೆ ಸರ್, ಸಾಮಾನೆಲ್ಲ ತಂದಿದ್ದಾರೆ, ಅವರು ಆರಂಭ ಮಾಡ್ತಾರೆ ಸರ್.
ಇದ್ದಾರೆ. ಹಾಂ ಹಾಂ, ಹೌದು. ನೀರಿನ ವ್ಯವಸ್ಥೆ ಎಲ್ಲ ಇರ್ಬೋದು,
ಸರ್ ಇದಕ್ಕಂತಲೇ ಸಂಪೂರ್ಣ ನೀರು ಬೇರೆ ಇರ್ತದೆ ಸರ್.
ಬೇರೆ ಬೋರ್ವೆಲ್ ಎಲ್ಲ ಇದೆ.
ಇದಕ್ಕೆ ಇದು ಇಲ್ಲ ಸರ್, ನಮ್ಮದೇನು ದೊಡ್ಡ ಟ್ಯಾಂಕ್ ಏನು ಮಠದ ಮುಂದೆ ಟ್ಯಾಂಕ್ ಇದೆಯಲ್ಲ ಸರ್, ಅಲ್ಲಿಂದನೇ ಸರ್ವ್ ಇರ್ತದೆ ನೀರು.
ಹಾಂ ಹಾಂ ಹಾಂ,
ಸಪ್ಲೈ ಇದಕ್ಕಂತಲೇ ಸಂಪೂರ್ಣ ಇರ್ತದೆ ಸರ್, ಯಾವುದೇ ಕೊರತೆ ಇಲ್ಲ ಸರ್.
ಯಾವುದೇ ಕೊರತೆ ಏನೂ ಇರ ಇರಲ್ಲ, ಏನಿಲ್ಲ.
ಇಲ್ಲೊಂದು ಅತ್ಯದ್ಭುತ ಶಕ್ತಿ ಸರ್, ಒಂದು ಪವಾಡ ಅಂತಲೇ ಹೇಳ್ಬೋದು ಸರ್.
ಹೌದು ಹೌದು ಸರ್,
ಆ ಪವಾಡ ಇದ್ದಕ್ಕೆ ಯಾವುದೂ ಏನು ಕೊರತೆ ಇಲ್ಲಾರ್ದಂಗೆ ನಡೀತದೆ ಸರ್.
ಹೌದು ಸರ್,
ಆ ಅಜ್ಜನ ಮಹಾಪ್ರಸಾದ ತೊಗೋಬೇಕಂದ್ರೆ ಪವಾಡ ಬೇಕು, ಅಜ್ಜನ ಪ್ರಸಾದ ಸವಿಬೇಕಂದ್ರೆ ಪವಾಡ ಬೇಕು.
ಹಾಂ ಹೌದು ಸರ್. ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಪುಣ್ಯವಂತರು ಅನ್ಕೊತೀನಿ.
ನಾವೇ ಪುಣ್ಯವಂತರು ಸರ್. ಎಷ್ಟೋ ಜನ ನೋಡಿದ್ರೆ ಸರ್, ಬಂಡಿಗಳು ಬರ್ತಾವ, ಕಾಳುಗಳು ಬರ್ತಾವ, ರೊಟ್ಟಿಗಳು ಬರ್ತಾವ, ಕಟ್ಟಿಗೆ ಕಟ್ಟದ ಕೈಗಳು ಬರ್ತಾವ.
ಹೌದು ಹೌದು ಸರ್, ಹೌದು ಹೌದು
ಅವ್ರ ಹೆಸರೇ ಗೊತ್ತಿರಲ್ಲ ಅಜ್ಜವ್ರಿಗೆ, ಹೌದಲ್ಲ ಸರ್? ಅವ್ರು ಏನಂತಾರೆ, ಅಜ್ಜನ ಮೇಲೆ ನಂಬಿಕೆ ಇಟ್ಟು ಇಚ್ಛೆ ಇಟ್ಟು ಕೆಲಸ ಮಾಡಿರ್ತಾರೆ ಸರ್.
ಹೌದು ಹೌದು ಹೌದು.
ಅದು ಅದೇನಂತಾರೆ ಸರ್,
ಕಾಣುವ ಕೈಗಿಂತ ಕಾಣದ ಕೈಗಳೇ ಜಾಸ್ತಿ ಇದಾವೆ ಇಲ್ಲಿ ಅಂತ ಹೇಳಿ.
ಜಾಸ್ತಿ ಸರ್, ಜಾಸ್ತಿ ಜಾಸ್ತಿ.
ಹೌದು ಹೌದು, ಹಾಂ
ಎಷ್ಟೋ ಸ್ವೀಟ್ ಬಂದಿದೆ ಸರ್, ಎಷ್ಟೋ ಸ್ವೀಟ್ ಬಂದಿದೆ. ಎಷ್ಟೋ ಇದು ಏನಂದ್ರೆ ಸರ್, ಒಂದು ಪವಾಡ, ಅತ್ಯದ್ಭುತ ಶಕ್ತಿ ಇದು, ಹೌದಲ್ಲ?
ಹೌದು ಸರ್, ಹೌದು. ದಕ್ಷಿಣ ಭಾರತದ ಕುಂಭಮೇಳ ಅಂತ ಕರ್ಸ್ಕೊಳೋದು ಅಷ್ಟು ಸುಲಭ ಅಲ್ಲ ಸರ್.
ಕುಂಭಮೇಳ ಸರ್, ಐದನೇ ತಾರೀಕು ಅದು ಕುಂಭಮೇಳನೇ ಸರ್. ಅದು ಅದು ಸರ್ ವರ್ಷಕ್ಕಿಂತ ವರ್ಷ ಕುಂಭಮೇಳ ಸರ್.
ಹೌದು, ಕರೆಕ್ಟ್ ಸರ್. ಸರ್, ನಾನು ಲಾಸ್ಟ್ ಟೈಮ್ ಏನೋ ಮಿರ್ಚಿದು ಗಿನ್ನಿಸ್ ರೆಕಾರ್ಡ್ ಆಗಿದೆ ಅಂತ ಕೇಳ್ಪಟ್ಟೆ. ಈ ಸರಿ ಏನೋ ಪ್ಲ್ಯಾನ್ ಏನಿದೆ ಸರ್? ಅದು ಎಷ್ಟು ಆಗ್ಬೋದು?
ಸರ್ ಅದು ಎರಡನೇ ದಿನ ಅಂದ್ರೆ ಸರ್, ಅಪ್ ಟು ಬೆಳಗ್ಗೆ ಏಳುವರೆಯಿಂದ ಪ್ರಸಾದ ಆರಂಭವಾಗಿದ್ದು ರಾತ್ರಿ ಮೂರು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಅಲ್ಲಿ ಮಟನೂ ಮಿರ್ಚಿ ಕೊಡ್ತಾರೆ ಸರ್. ಅವ್ರದ್ದೊಂದು ಸ್ನೇಹ ವೃಂದ ಇದೆ ಸರ್.
ಹೌದು, ಲಾಸ್ಟ್ ಟೈಮ್ ಏನೋ ಐದು ಲಕ್ಷ ಏನೋ ಮಿರ್ಚಿ ಹಾಕಿದ್ದಾರೆ ಅಂತ ಕೇಳ್ಪಟ್ಟೆ.
ಸರಿ, ಯಾವಾಗಲೂ ವರ್ಷಕ್ಕಿಂತ ವರ್ಷ ಜಾಸ್ತಿನೇ ಮಾ ಯಾವಾಗಲೂ ಸರ್.
ಜಾಸ್ತಿನೇ ಆಗುತ್ತೆ. ಹೌದು ಹೌದು
ಈ ಹೋದ ಸಲ ತೇರಿನ ದಿನ ಒಂದುನೂರ ಇಪ್ಪತ್ತು ಕ್ವಿಂಟಲ್ ಅಕ್ಕಿ ಹೋಗಿತ್ತಂದರೆ ಸರ್, ಈ ಸತಿ ಒಂದುನೂರ ಫಾರ್ಟಿ ಒನ್ ಫಿಫ್ಟಿ ಹಿಂಗೆ ಕ್ರಾಸ್ ಆಗುತ್ತೆ.
ಹಾಂ ಹಾಂ, ಹೌದು
ಒಟ್ಟು ಡಿಫ್ರೆಂಟ್ ಇರ್ತದೆ ಸರ್. ಯಾಕಂದ್ರೆ ಜನಗಳಿಗೆ ಒಂದು ಆಸೆ ಸರ್, ಈಗ ಬಂದವರು ಜಾತ್ರೆ ಮುಗ್ಸ್ಕೊಂಡ ಒಳ್ಳೆ ಹೋಗ್ತಾರೆ ಅವರು ಸರ್.
ಹೌದೌದು ಹೌದು.
ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸರ್ ಅಜ್ಜವ್ರು ಸರ್.
ಸೇವೆಗೆ ಬಂದವರೆಲ್ಲ ಇಲ್ಲೇ ಇದ್ದು ಇಲ್ಲೇ ಉಳ್ಕೊಂಡು
ಎತ್ತು ಕಟ್ಟಿಗೆ ಬಂದವ್ರಿಗೆ ಎತ್ತಿಗೆ ಮೇವು ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ ಸರ್ ಮಠದಲ್ಲಿ.
ಎತ್ತಿಗೆ ಮೇವು ಕೂಡ ನೀರಿನ ವ್ಯವಸ್ಥೆ ಕೂಡ ಪ್ರತ್ಯೇಕವಾಗಿ ಐತೆ.
ಇಲ್ಲಿ ಇರುತ್ತೆ ಸರ್, ಇರುತ್ತೆ.
ಹೌದು, Thank you sir ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Okay okay, thank you. Okay.
ಪ್ರತ್ಯೇಕವಾಗಿ ಎಷ್ಟು ಸಿಸ್ಟಮೆಟಿಕ್ ಆಗಿ
Thanks ಮಾಮ.
ಒಟ್ಟು ಹಳೆಯಿಂದ ಇಂಥವು ಇರ್ತವೆ ಬೊಮ್ಮನಾಳರು ಒಟ್ಟು ಇಂಥವು.
ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ.
ಅಲ್ಲಿ ರಾಮಗೌಡ ಸರ್ ಮಾತಾಡ್ಸಿದ್ದೆ, ಹಂಗೆ ಎಳ್ಕಂಡು ಈ ಕಡೆ ಬಂದೆ.
ಇದನ್ನು ನೋಡ್ತಕ್ಕಂಥ ನಾವೇ ಪುಣ್ಯವಂತರ ಅನ್ಕೊತಿದ್ದೀನಿ. ಹಾಗಾಗಿ ಎಲ್ಲರೂ ಜನವರಿ ಐದನೇ ತಾರೀಕು ಜಾತ್ರಾ ಮಹೋತ್ಸವ ಜರುಗುವ ಕಾರಣ ಎಲ್ಲರೂ ಬಂದು ಶ್ರೀ ಗವಿಸಿದ್ದೇಶ್ವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
Surya Explore.